Audio Jungle.
ಪ್ರಸ್ತುತ ಕಾಲಘಟ್ಟದಲ್ಲಿ ಸಹಕಾರ ಸಂಘಗಳು ಸಮೃದ್ಧಿಯಾಗಿ ಬೆಳೆದಿದೆ, ಆರ್ಥಿಕವಾಗಿ ಅಭಿವೃದ್ಧಿಯಾಗಿದೆ, ಎಲ್ಲ ರೀತಿಯಲ್ಲೂ ದೈತ್ಯ ಶಕ್ತಿಯಾಗಿ ಹೊರಹೊಮ್ಮಿದೆ ಎಂದು ಹಾಸನ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಪ್ರಧಾನ ವ್ಯವಸ್ಥಾಪಕರಾದ ಸೌಜನ್ಯ ತಿಳಿಸಿದರು.
ಹೊನ್ನವಳ್ಳಿ ಶ್ರೀ ಜಯಕೇಶವ ಕನ್ವೆನ್ಷನ್ ಹಾಲ್ನಲ್ಲಿ ಹಾಸನ ಜಿಲ್ಲಾ ಸಹಕಾರ ಒಕ್ಕೂಟ, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ಬೆಂಗಳೂರು, ಅರಕಲಗೂಡು ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಹಾಗೂ ತಾಲೂಕಿನ ಎಲ್ಲ ರೀತಿಯ ಸಹಕಾರ ಆಡಳಿತ ಮತ್ತು ಲೆಕ್ಕ ಪರಿಶೋಧನಾ ಇಲಾಖೆ ಹಾಸನ ಇವರ ಸಂಯುಕ್ತಾಶ್ರಯದಲ್ಲಿ ಬುಧವಾರದಂದು ಆಯೋಜಿಸಿದ್ದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಹಾಸನ ಕೆಎಂಎಫ್ ಹಾಲು ಉತ್ಪಾದನೆಯಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಹೊಂದಿ ಕ್ಷೀರಕ್ರಾಂತಿ ಸೃಷ್ಟಿಸಿ ಬೃಹತ್ ಉದ್ಯಮವಾಗಿ ಬೆಳೆದು ನಿಂತಿದೆ. ರಾಜ್ಯದ ಸಹಕಾರ ಸಂಸ್ಥೆಗಳಲ್ಲಿ ಹಾಸನ ಕೆಎಂಎಫ್ ಮುಂಚೂಣಿಯಲ್ಲಿರುವುದು ಹೆಮ್ಮೆಯ ವಿಷಯ ಎಂದರು. ಹಾಸನ ಸಹಕಾರ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿರುವ ಎಚ್ ಡಿ ರೇವಣ್ಣ ಅವರು ಹಾಲು ಉತ್ಪಾದಕರ ಸಂಘಗಳ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಪ್ರತಿಯೊಂದು ಸದಸ್ಯತ್ವ ಸಂಘವನ್ನು ಬಹಳ ಮುತುವರ್ಜಿಯಿಂದ ರಕ್ಷಿಸಿಕೊಂಡು ಹಾಲು ಒಕ್ಕೂಟವನ್ನು ಹೆಮ್ಮರವಾಗಿ ಬೆಳೆಸಿದ್ದಾರೆ. ಈ ಸಂಸ್ಥೆ ಉತ್ತಮವಾಗಿ ನಡೆದುಕೊಂಡು ಹೋಗಬೇಕಾದರೆ ಗ್ರಾಮೀಣ ಪ್ರದೇಶದ ಸಹಕಾರ ಸಂಘಗಳ ಪಾತ್ರ ದೊಡ್ಡದು ಎಂದರು. ಈ ಸಂಘಗಳು ಉತ್ತಮವಾಗಿ ನಿರ್ವಹಣೆ ಮಾಡಿದಾಗ ಮಾತ್ರ ಒಕ್ಕೂಟ ಸದೃಢವಾಗಿರಲು ಸಾಧ್ಯ ಎಂದರು. ಪ್ರಸ್ತುತ ಸಹಕಾರಿ ಸಂಘಗಳು ದುಸ್ಥಿರವಾಗಿವೆ, ಚೆನ್ನಾಗಿ ನಡೆಯುತ್ತಿವೆ, ಅವುಗಳನ್ನು ಉಳಿಸಿಕೊಂಡು ಹೋಗಬೇಕಾಗಿರುವುದು ನಮ್ಮೆಲ್ಲರ ಜವಾಬ್ದಾರಿ. ಇಂದು ಖಾಸಗಿಯವರು ಆಕ್ರಮಿಸಿಕೊಂಡು ಸ್ಪರ್ಧೆ ಹೆಚ್ಚುತ್ತಿದೆ, ಅವರೊಂದಿಗೆ ನಾವು ಉಳಿಯಬೇಕಾದರೆ ಉತ್ಪನ್ನಗಳ ಗುಣಮಟ್ಟವನ್ನು ಕಾಪಾಡಿಕೊಳ್ಳಬೇಕು ಎಂದರು.
ಜೊತೆಗೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ತಯಾರು ಮಾಡ್ಕೋಬೇಕು, ಮಾರುಕಟ್ಟೆ ಸೃಷ್ಟಿಸ್ಕೋಬೇಕು. ಇಲ್ಲಾಂದರೆ ಅವ್ರ ಜೊತೆ ನಾವು ಸರ್ವೈವ್ ಆಗೋದು ಭಾಳ ಕಷ್ಟ. ಅದರಿಂದ ಮುನ್ನೆಚ್ಚರಿಕೆಯಾಗಿ ಹಲವಾರು ಎಲ್ಲ ಸಂಘಗಳಲ್ಲೂ ನಾವು ಅಂದರೆ ಹೇಳೋದಕ್ಕೆ ಬಯಸ್ತೀವಿ, ಸಂಘಗಳಲ್ಲಿ ಯಾವುದೇ ರೀತಿ ಒಂದು ಜಾತ್ಯತೀತವಾಗಿ ಸಂಘಗಳನ್ನ ಒಂಥರ ಅಂದರೆ ಅಭಿವೃದ್ಧಿ ಪಡಿಸೋದ್ರಲ್ಲಿ ಯಾವುದೇ ಯೋಜನೆಗಳನ್ನ ಮಾಡುವಾಗ ಅದನ್ನು ಅಳವಡಿಸ್ಕೊಳ್ಳೋದ್ರ ಬಗ್ಗೆ ಒಂದು ಒಂದು ಚಿಂತನೆಗಳನ್ನ ನಡೆಸಿ ಸಂಘ ಉಳಿಯೋದಕ್ಕೆ ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋದು ನಿಮಗೆ ನೀವು ಅದನ್ನು ಕಂಡ್ಕೋಬೇಕಾಗುತ್ತೆ. ಯಾಕಂದರೆ ಹಲವಾರು ಯೋಜನೆಗಳನ್ನ ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಸಂಘಗಳಿಗೆ ನೇರವಾಗಿ ಪ್ರತಿಯೊಂದು ಒಂದು ನಿರ್ಧಾರಗಳನ್ನ ತಗೊಳ್ಳೋದು.
ರೂಪಾಯಿ ಅಂತ ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರದಂಥ ಒಂದು ಜೋಳದ ಬೆಲೆ ಎರಡು ಸಾವಿರದ ಆರು ರೂಪಾಯಿ ನಿಗದಿ ನಿಲ್ತು. ಯಾಕೆಂದರೆ ಆಗ ರೈತರಿಗೂ ಕೂಡ ಒಳ್ಳೆಯ ಬೆಲೆಯನ್ನು ಕೊಡಲಿಕ್ಕೆ ಖರೀದಿದಾರರು ಬರ್ತಾರೆ. ಅದೇ ರೀತಿ ಬೆಳೆದ ರೈತ ಬೆಳೆದ ಬೆಳೆ ಪ್ರತಿಯೊಂದು ಪದಾರ್ಥವೂ ಕೂಡ ಒಂದು ಬೆಲೆಯನ್ನು ಸರ್ಕಾರ ನಿಗದಿ ಮಾಡಿ ಅದನ್ನು ಕೊಂಡು ಮಾರಾಟ ಮಾಡುವ ವ್ಯವಸ್ಥೆಯನ್ನು ಸರ್ಕಾರದ ವತಿಯಿಂದ ಯಾವಾಗ ಕ್ರಮ ತಗೊಳ್ತಾರೆ, ಅವತ್ತು ರೈತ ಬೆಳೆದ ಬೆಳೆಗೆ ನಿರ್ದಿಷ್ಟವಾದ ಒಂದು ಬೆಲೆ ಸಿಗ್ತದೆ. ಆಗ ರೈತನಿಗೂ ಕೂಡ ಹೆಚ್ಚು ನೆರವಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಸಹಕಾರಿ ಸಂಸ್ಥೆಗಳ ಉದ್ಘಾಟನೆ ಸ್ಥಾಪನೆಗೊಂಡು ಇವತ್ತು ರೈತರ ಬೆಳೆಯನ್ನು ಬೆಳೆಯುವಂಥ ಪರ್ಚೇಸ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವತ್ತು.
ಕಾರ್ಯಕ್ರಮದಲ್ಲಿ ಉತ್ತಮ ಸಹಕಾರ ಸಂಘಗಳನ್ನು ಸನ್ಮಾನಿಸಲಾಯಿತು. ಹಾಸನ ಜಿಲ್ಲಾ ಸಹಕಾರ ಒಕ್ಕೂಟ ಅಧ್ಯಕ್ಷ ಪುಟ್ಟಸ್ವಾಮಿಗೌಡ, ನಿರ್ದೇಶಕರಾದ ವಿಎ ನಂಜುಂಡಸ್ವಾಮಿ, ಕೆವೈ ರವಿ, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಮುತ್ತಿಗೆ ರಾಜೇಗೌಡ, ಸಹಕಾರ ಸಂಘಗಳ ಉಪನಿಬಂಧಕ ಕೆಕೆ ಕಿರಣ್ ಕುಮಾರ್, ಸಕಲೇಶಪುರ ಉಪವಿಭಾಗದ ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕ ಖಾಲಿದ್ ಅಹಮದ್, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನಾ ಇಲಾಖೆ ಹಿರಿಯ ಲೆಕ್ಕ ಪರಿಶೋಧಕ ಜಿಜೆ ಸಂದೀಪ್ ಮತ್ತಿತರರು ಉಪಸ್ಥಿತರಿದ್ದರು. Virupaksha P B TV forty six Malenadu news, Arakalagudu.